ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಅಗ್ನಿಸಾರ ಪ್ರಾಣಾಯಾಮವನ್ನು ಮಾಡೋಣ. ಅಗ್ನಿಸಾರ ಪ್ರಾಣಾಯಾಮ ಮಾಡುವುದರಿಂದ ಜಠರಾಗ್ನಿಯನ್ನು ವೃದ್ಧೀಪನಗೊಳಿಸುತ್ತದೆ, ಹೊಟ್ಟೆಯ ಸ್ಥೂಲತೆ ಕಡಿಮೆ ಮಾಡುತ್ತದೆ, ಕರಳುಗಳ ಮಸಾಜ್ ಆಗುತ್ತದೆ, ಹೊಟ್ಟೆಗೆ ಸಂಬಂಧಪಟ್ಟ ಅನೇಕ ರೋಗಗಳನ್ನು ನಿವಾರಣೆ ಮಾಡುತ್ತದೆ ಮತ್ತು ಗ್ಯಾಸ್ಟ್ರಬಲ್ ಇರಲಿ, ವಾತಪಿತ್ತ ಕಫ ಇರಲಿ, ಇದನ್ನು ಸಂತುಲನವಾಗಿರಿಸುತ್ತದೆ. ಯಾರು ಇದನ್ನು ಪ್ರತಿನಿತ್ಯ ಈ ಪ್ರಾಣಾಯಾಮವನ್ನು ಮಾಡುತ್ತಾರೋ ಹೊಟ್ಟೆಯ ಅನೇಕ ಸಮಸ್ಯೆಗಳಿಗೆ ನಿವಾರಣೆ ಇದರಿಂದ ಸಿಗುತ್ತದೆ. ಮೂಲಾಧಾರ ಮತ್ತು ಸ್ವಾಧಿಷ್ಠಾನ, ಮಣಿಪೂರಕ ಮೂರು ಚಕ್ರದ ಮೇಲೆ ಪರಿಣಾಮವನ್ನುಂಟು ಮಾಡಿ ಮನಸ್ಸನ್ನು ಅಂತರ್ಮುಖಗೊಳಿಸುತ್ತದೆ. ಮೊದಲು ದೀರ್ಘವಾಗಿ ಉಸಿರನ್ನು ಒಳಗಡೆ ತುಂಬಿಕೊಳ್ಳೋದು, ಉಸಿರು ಹೊರಗಾಕಿ ಕೈಗಳನ್ನು ಮೊಣಕೈ ಮೇಲೆ ಭಾರ ಹಾಕಿ ಒತ್ತಿ ಹೊಟ್ಟೆಯನ್ನು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಹೋಗೋದು. ದೀರ್ಘ ಉಸಿರು ಒಳಗೆ, ಇದನ್ನು ಈ ರೀತಿಯಾಗಿನೂ ಗೋಲಾಕಾರವಾಗಿ ತಿರುತ್ತಾ ಹೋಗೋದು, clock wise, anti clock wise. ಹೊಟ್ಟೆ ಸ್ಥೂಲತೆ ನಿವಾರಣೆ ಮಾಡ್ತದೆ, ಗ್ಯಾಸ್ ಟ್ರಬಲ್ ಕಡಿಮೆ ಮಾಡ್ತದೆ, ಮಧುಮೇಹವನ್ನು ನಿವಾರಿಸಲಿಕ್ಕೆ ಸಹಾಯ ಮಾಡ್ತದೆ. ಎಷ್ಟು ಸಾಧ್ಯದೋ ಅಷ್ಟು. ಇದಕ್ಕೆ ನೌಲಿ ಅಂತಲೂ ಕರೀತಾರೆ. ಈ ಪ್ರಕಾರವಾಗಿ ಅಗ್ನಿಸಾರ ಪ್ರಾಣಾಯಾಮವನ್ನು 10 ಸಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಪುನಃ 10 ಸಲ ಮಾಡೋದು. 50 ಸಲ, 100 ಸಲ ನಮ್ಮ ಶಕ್ತಿಗನುಸಾರವಾಗಿ ನಿತ್ಯ ಅಗ್ನಿಸಾರ ಮಾಡೋದ್ರಿಂದ ನಮ್ಮ ಜಠರಾಗ್ನಿ ವೃದ್ಧೀಪನಗೊಳ್ಳುತ್ತದೆ, ಹೊಟ್ಟೆಯಲ್ಲಿ ಪಾಚನ ತಂತ್ರವನ್ನು ಸುಧಾರಿಸ್ತದೆ. ಇಂದಿನ ಪ್ರಾಣಾಯಾಮ ಸಮಾಪ್ತಿ.